ಬ್ರಿಟಿಷರಿಗೆ ಏನಾಗಿತ್ತು, ಮುಕ್ತವಾಗಿ ಓಡಾಡಲಿಕ್ಕೆ ಅವರ ಫ್ಯಾಮಿಲಿ ಎಲ್ಲ ಮುಕ್ತವಾಗಿ ಓಡಾಡುವ ವಾತಾವರಣ ಇಲ್ಲಿ ಇರಲಿಲ್ಲ.
ಹ್ಞೂ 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 ಹ್ಞೂ
ಅವರು ಬೆಳಂಬರಕ್ಕೆ ಬಂದು ಹಗರಣ ನೋಡಿ ಹೋಗುವಷ್ಟು ಅವ್ರಿಗೆ ಸೆಕ್ಯೂರಿಟಿ ಇರಲಿಲ್ಲ. ಅವರಿಗೆ ಅಧಿಕಾರಗಳನ್ನು ಕೊಟ್ಟು ಒಂದು ಅಗ್ರಿಮೆಂಟ್ ಲೆಟ್ರನ್ನು ಕೊಡ್ತಾರೆ, ಮತ್ತು ಅದನ್ನು ತಾಮ್ರಪಟದ ಮೇಲೆ ಬರೆದು ಕೊಡ್ತಾರೆ.
ಸೆಕ್ಯೂರಿಟಿ ಇರಲಿಲ್ಲ. ಹ್ಞೂ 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 ಹ್ಞೂ
ಅಂದರೆ ಶಾಶ್ವತವಾಗಿ ಇರಬೇಕು, ಇದರಿಂದ ನಾವು ಬಂದಿದ್ದೇವೆ ಅಂತೇಳಿ ಆ ತಾಮ್ರಪಟವನ್ನು ತೋರಿಸ್ತಾರೆ. ಅದೇ ಪಟ ಹೊಡೆಯುವ ಪದ್ಧತಿ.
ಓ ತೋರಿಸೋದು ಅವರಿಗೆ, ದಂಡಾಧಿಕಾರಿಗೆ.
ಅದನ್ನು ತೋರಿಸುವಾಗ ಅವನು ಆ ಖಡ್ಗ ಜಳಪಿಸಿದ ರೀತಿಯಲ್ಲಿ ಕೆಲವು ಆ್ಯಕ್ಷನ್ಗಳನ್ನು ಮಾಡಿ ದರ್ಪನೂ ಇತ್ತು.
ಹಾಂ ಹಾಂ ಹ್ಞೂ
ಅವನು ಆ ಗೇಟನ್ನು ಕ್ಲೋಸ್ ಮಾಡಿ, ಇಲ್ಲ ನಿಮಗೆ ಏನೇ ಇದ್ದರೂ ನಾನು ಬಿಡೋದಿಲ್ಲ ಒಳಗಡೆ, ನೀವು ಇದೆಲ್ಲ ವಿಡಂಬನಾತ್ಮಕವಾಗಿ ತಂದಿದ್ದನ್ನು ಕಚೇರಿ ಎದುರು ಪ್ರದರ್ಶನಕ್ಕೆ ಬಿಡೋದಿಲ್ಲ ಅಂತೇಳಿ ಹಠ ಮಾಡಿ ಒಂದು ಗೇಟ್ ಹಾಕ್ತಾನಂತೆ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಸುಗ್ಗಿ ತಂಡದವರು ಅದನ್ನು ಹಿಂದಿನ ಒಂದು ಪರಾರಪತ್ರದ ಪ್ರಕಾರ ಆ ದಿವಸ ಸಂಪೂರ್ಣ ಅಧಿಕಾರ ಇದೆ ಅನ್ನೋದ್ರ ಮೇಲೆ ಆ ಗೇಟ್ ಮುರಿದು.
ಇವತ್ತು ಸುಗ್ಗಿಯ ಹಗರಣ ದಿನ, ವಿಶೇಷವಾದ ದಿನ. ಈ ಹಗರಣದ ಬಗ್ಗೆ ಮಾತಾಡೋಣ. ಈ ಬೆಳಂಬಾರ ಹಾಲಕ್ಕಿ ಒಕ್ಕಲಿಗರ ಈ ಹಗರಣ ಜಗತ್ಪ್ರಸಿದ್ಧವಾದದ್ದು, ಎಲ್ಲರೂ ಭಾಳ ಮುಖ್ಯವಾಗಿ ಕಾಯುವಂಥದ್ದು. ಮತ್ತು ಈ ಸಂಜೆ ಒಂದು 4 ಗಂಟೆಯಿಂದ ಅಂಕೋಲಾ ಪೇಟೆಯ ಬೀದಿಗಳಲ್ಲಿ ಒಂದು ಮಾಯಾಲೋಕವೇ ಸೃಷ್ಟಿಯಾಗ್ತದೆ. ಸೊ ಈ ಹಗರಣದ ಬಗ್ಗೆ, ಈ ಹಗರಣದ ಕುರಿತು ಹಾಗೆ ಅದರ ಇತಿಹಾಸದ ಕುರಿತು ತಾವು ಮಾತಾಡ್ಬೋದಾ?
ಈ ಹಗರಣಗಳೇನಿದೆ ಇದು ಭಾಳ ಪುರಾತನವಾದದ್ದು. ಮುಖ್ಯವಾಗಿ ಹಗರಣದ ಉದ್ದೇಶ ಅಂದರೆ ಒಂದು ಸಮಾಜದಲ್ಲಿ ಆಗುವಂತಹ ಕೆಟ್ಟ ಪದ್ಧತಿಗಳನ್ನು ವಿಡಂಬನಾತ್ಮಕವಾಗಿ ಪ್ರಸ್ತುತಪಡಿ ಅದರ ದುಷ್ಪರಿಣಾಮ ಏನಿದೆ, ಅದರ ದುಷ್ಪರಿಣಾಮಗಳೇನಿದೆ ಅದನ್ನು ಜನಸಾಮಾನ್ಯರಿಗೆ ಅರ್ಥ ಮಾಡುವ ಒಂದು ಜನಪದರು ಕಂಡುಕೊಂಡ ಮಾಧ್ಯಮ.
ಸಾಮಾಜಿಕ ಪಿಡುಗುಗಳನ್ನು ಅಂತ ಹೇಳ್ಬೋದು. ಹಾಂ, ಮಾಧ್ಯಮ
ಕೆಲವು ಊರುಗಳಲ್ಲಿ ಏನು ಮಾಡ್ತಾರೆ, ಸುಗ್ಗಿ ಇಲ್ಲದಂಥ ಊರುಗಳಲ್ಲಿ ಅದನ್ನು ಯುಗಾದಿಯಲ್ಲಿ ಪ್ರಸ್ತುತ ಪಡ್ತಾರೆ.
ಅಂದರೆ ಎಲ್ಲ ಕಡೆಗೂ ಮಾಡ್ತಾರೆ ಅದನ್ನು ಹಗರಣ.
ಹಗರಣ ಇದೆ, ಹಗರಣ ಎಲ್ಲ ಕಡೆ ಇದೆ.
ನಮ್ಮ ಉತ್ತರ ಕನ್ನಡದಲ್ಲಿ ಅಷ್ಟೇ.
ಇಲ್ಲ ಇಲ್ಲ, ಹಗರಣಗಳು ಕರ್ನಾಟಕದಾದ್ಯಂತ ಇದೆ, ಅದು ಬೇರೆ ಬೇರೆ ರೂಪದಲ್ಲಿದೆ.
ಹಾಂ
ಇವನ್ ನಮಗೆ ವಡ್ಡಾರಾಧನೆಯಲ್ಲಿ ಬರುವಂಥ ಪಗರಣ ಕೂಡ ಹಗರಣ ಅಂತೇಳಿ ವಿದ್ವಾಂಸರು ಗುರುತಿಸಿದ್ದಾರೆ.
ಹಾಂ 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 ಗುರುತಿಸ್ತಾರೆ.
ಅದು ಪ್ರತ್ಯೇಕ ವಿಷಯ. ಬೆಳಂಬರದ ಹಗರಣ ಏನಂದರೆ, ಬೆಳಂಬರದವರು ಈ ಸುಗ್ಗಿಯಾದ ಮಾರನೇ ದಿನ, ಅಂದರೆ ಹೋಳಿಯಾದ ಮಾರನೇ ದಿನ ಸುಗ್ಗಿ ಹಬ್ಬ.
ಹ್ಞೂ ಹ್ಞೂ
ಅದು ಸುಗ್ಗಿ ಹಬ್ಬ ಅಂತ ಮಾಡೋದೇ ಹೋಳಿಯ ಮಾರನೇ ದಿನ, ಪಾಡ್ಯದ ದಿನ.
ಹ್ಞೂ
ಆ ದಿನ ಬೆಳಂಬರದ ಮಾಸ್ತಿ ಇಲ್ಲಿ ಹೋಳಿಗದ್ದೆ ಅಂತ ಪ್ರದೇಶ ಇದೆ, ಮಾಸ್ತಿ ದೇವಸ್ಥಾನ ಇದೆ, ಅದರ ಒಂದು ಪಕ್ಕದಲ್ಲಿ ಕರಿ ದೇವಸ್ಥಾನ, ಇನ್ನೊಂದು ಸನ್ಯಾಸಿ ದೇವಸ್ಥಾನ ಎಲ್ಲ ಇದೆ.
ಹ್ಞೂ
ಆ ಎದುರಿನ ಬೈಲು ಹೋಳಿಗದ್ದೆ, ಅಲ್ಲಿ ಈ ಎಲ್ಲ ವಿಡಂಬನಾತ್ಮಕ ಹಗರಣಗಳನ್ನು ಮಾಡ್ತಾಯಿದ್ರು.
ಹ್ಞೂ. ಯಾವ ಸಂದರ್ಭದಲ್ಲಿ ಅದು?
ಇದು ಪಾಡ್ಯದ ದಿನ ಮಧ್ಯಾಹ್ನ ಈ ಹಗರಣಗಳನ್ನು ಅಲ್ಲಿ ಮಾಡ್ತಾಯಿದ್ರು ಊರಿಂದ.
ಪಾಡ್ಯದ ದಿನ. ಹಾಂ ಹಾಂ ಮಾಡ್ತಾರೆ.
ಈ ಹಗರಣಗಳು ಹೆಂಗೆ ರೂಪುಗೊಳ್ತಿದ್ವು ಅಂದರೆ, ವಿಡಂಬನೆ ಯಾವ ರೀತಿ ಆಗ್ತಿತ್ತು ಅಂದರೆ, ಒಂದು ಉದಾಹರಣೆಯಾಗಿ ಹೇಳ್ತೇನೆ ನಾನು.
ಹ್ಞೂ
ಒಂದಿಬ್ಬರು ಹೆಣ್ಣು ಮಕ್ಕಳು ಬೆಟ್ಟಕ್ಕೆ ಹೋಗಿರ್ತಾರೆ, ಸೊಪ್ಪು ತರಲಿಕ್ಕೋ ಸೌದೆ ತರಲಿಕ್ಕೋ ಹುಲ್ಲು ತರಲಿಕ್ಕೋ ಏನೋ ಹೋಗಿರ್ತಾರೆ.
ಹ್ಞೂ
ಹಾಗೆಯೇ ಅಲ್ಲೊಂದು ಎರಡು ಗಂಡು ಮಕ್ಕಳು ಹೋಗಿರ್ತಾರೆ. ಅಲ್ಲಿ ಅವರೇನೋ ಇವರಿಗೆ ಚುಡಾಯಿಸಿರ್ತಾರೆ, ಅದು ಯಾರಿಗೂ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ
ಈ ಪರಂಪರೆ ಇಲ್ಲಿಗೆ ಬಿಟ್ಟರೆ ಆ ಹೆಣ್ಮಕ್ಳು ಬಂದು ಮನೇಲಿ ಹೇಳಿರ್ತಾರೆ ನಮ್ಗೆ ಹಿಂಗೆ ಚುಡಾಯಿಸಿದ್ರು ಅಂಥೇಳಿ.
ಹ್ಞೂ ಹ್ಞೂ
ಈಗ ನೇರವಾಗಿ ಹೇಳಿದರೆ ಅದೊಂದು ರೀತಿ ಮುಜುಗರ ಅಂಥೇಳಿ, ಆ ಚುಡಾಯಿಸಿದವರಿಗೂ ಮುಜುಗರ, ಇಲ್ಲಿ ಚುಡಾಯಿಸ್ಕೊಂಡವರಿಗೂ ಮುಜುಗರ.
ಹ್ಞೂ
ಅದಕ್ಕೆ ಏನು ಮಾಡ್ತಿದ್ರು, ಸಂಜೆ ಎಲ್ಲ ವಿಶ್ರಾಂತಿ ಸಮಯದಲ್ಲಿ ಒಂದು ಕೆಲವು ಮನರಂಜನಾತ್ಮಕವಾಗಿ ಇಂಥ ಒಂದು ವಿಡಂಬನೆ ಮಾಡೋದು. ಆವಾಗ ಹೇಳ್ತಿದ್ರು, ಸೋಮಿ ಸುಕ್ರಿ ಬೆಟ್ಟಕ್ಕೆ ಹೋಗಿದ್ರು, ಅಲ್ಲೊಂದು ಮಂಗ ಗೆಕ್ಕಂದಿತ್ತು ಅಂದು.
ಹ್ಞೂ
ಆವಾಗ ಆ ಚುಡಾಯಿಸಿದವನಿಗೆ ಮಂಗ ಅನ್ನೋದು ಸಾರ್ವಜನಿಕವಾಗಿ ಬೈದಂಗೆ, ಆದರೆ ಯಾರಿಗೆ ಬೈದ್ರೋ ಗೊತ್ತಾಗಲಿಲ್ಲ.
ಹಾಂ ಹೌದು. ಹ್ಞೂ
ಆ ಬೈದವನು ಹಾಂ ಇಲ್ಲ ಇದು ತನಗೆ ಹಿಂಗೆ ಹೋದರೆ ಮತ್ತೆ ಅವಮಾನ ಆಗ್ತದೆ, ಇಂಥದ್ದು ಮಾಡಬಾರ್ದು ಅಂತ ಅವನು ಮುಟ್ತಿದ್ದ.
ಹ್ಞೂ
ಈ ರೀತಿ ಈ ವಿಡಂಬನೆ ಹಗರಣಗಳು, ಇಂಥ ಈ ಆದ ಘಟನೆಗಳಿಗೆ ಪ್ರತಿಕ್ರಿಯೆ ಕೊಡೋದೇನಿದೆ ಇವೆಲ್ಲ ಹಗರಣಗಳು.
ಹ್ಞೂ ಹ್ಞೂ ಹ್ಞೂ
ಇದು ಪಾಡ್ಯದ ದಿನ ಹೋಳಿ ಗದ್ದೆಯಲ್ಲಿ ಮಾಡ್ತಾ ಇರುವಂಥದ್ದು.
ಹ್ಞೂ ಅಂದರೆ ಬ್ರಿಟಿಷರಕ್ಕಿಂತ ಪೂರ್ವದಲ್ಲಿ ಇದು.
ಇನ್ನೊಮ್ಮೆ ಸಾಮಾನ್ಯ ಇದು ಎಲ್ಲನೂ ನಡೀತಾ ಇದ್ದಿದ್ದೆ.
ಹಾಂ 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 ಬ್ರಿಟಿಷ್ ಬರೋಕ್ಕೊಂದು
ಬ್ರಿಟಿಷರು ಬಂದ ಈಗ ತಾಲೂಕು ಕಚೇರಿಗೆ ಯಾಕೆ ಹಗರಣ ಹೋಗ್ತದೆ ಅನ್ನೋದು ನಿಮ್ಮ ಪ್ರಶ್ನೆ. ಅದೇ ಅದು ಯಾಕೆಂದರೆ ಈ ಆ ಒಂದು ಯಾವುದೋ ಒಂದು ಸಂದರ್ಭದಲ್ಲಿ ಮೋಸ್ಟ್ಲಿ ಅದು 1872 79ನೇ ಇಸ್ವಿ ಅದು.
ಕಂಟಿನ್ಯೂ ಮಾಡಿ.
ಆ ಟೈಮಲ್ಲಿ ಬ್ರಿಟಿಷ್ ಅಧಿಕಾರಿಯೊಬ್ಬನು ಅಲ್ಲಿ ಬರ್ತಾನೆ ಬೆಳಂಬರಕ್ಕೆ.
ಎಲ್ಲಿ? ಬೆಳಂಬಾರ.
ಆ ವೇಳೆಯಲ್ಲಿ ಹಗರಣ ನಡೀತಾ ಇರ್ತದೆ.
ಹಾಂ ಹ್ಞೂ
ಅದನ್ನೆಲ್ಲ ನೋಡಿ ಅವನು ಇಂಪ್ರೆಸ್ ಆಗ್ತಾನೆ.
ಹ್ಞೂ
ಇಂಪ್ರೆಸ್ ಆಗಿ ಅವನು ನೀವು ತಾಲೂಕು ಕಚೇರಿಗೆ ಬರ್ರಿ ಅಂತ ಅವ್ರಿಗೆ ಆದೇಶ ಕೊಡ್ತಾನೆ.
ಹ್ಞೂ
ಯಾಕೆ ಅಂದರೆ ಅದು ಆ ಟೈಮಲ್ಲಿ ಚಳುವಳಿಗಳು ನಡೀತಾ ಇದ್ವು.
ಹ್ಞೂ ಉಪ್ಪಿನ ಸತ್ಯಾಗ್ರಹ ಅಲ್ಲೇ ನಡೆದದ್ದು.
ಅಲ್ಲ, ಉಪ್ಪಿನ ಸತ್ಯಾಗ್ರಹ ಲೇಟು ಬೇರೆ ಬೇರೆ ಚಳುವಳಿಗಳು, ಬ್ರಿಟಿಷರ ವಿರುದ್ಧ ಚಳುವಳಿಗಳು ಚಾಲು ಇದ್ವು.
ಹಾಂ ಹಾಂ
ಬ್ರಿಟಿಷರಿಗೆ ಏನಾಗಿತ್ತು, ಮುಕ್ತವಾಗಿ ಓಡಾಡಲಿಕ್ಕೆ ಅವರ ಫ್ಯಾಮಿಲಿಯೆಲ್ಲ ಮುಕ್ತವಾಗಿ ಓಡಾಡುವ ವಾತಾವರಣ ಇಲ್ಲಿ ಇರಲಿಲ್ಲ.
ಹ್ಞೂ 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 ಹ್ಞೂ
ಅವರು ಬೆಳಂಬರಕ್ಕೆ ಬಂದು ಹಗರಣ ನೋಡಿ ಹೋಗುವಷ್ಟು ಅವ್ರಿಗೆ ಸೆಕ್ಯೂರಿಟಿ ಇರಲಿಲ್ಲ.
ಸೆಕ್ಯೂರಿಟಿ ಇರಲಿಲ್ಲ, ದೂರನೇ ಆಗ್ತಿತ್ತು ಅವರಿಗೆ.
ಆವಾಗ ಬ್ರಿಟಿಷರು ಏನು ಮಾಡಿದ್ರು, ಇವರಿಗೆ ಈ ಹಗರಣಗಳನ್ನು ಬಂದು ನಮ್ಮಲ್ಲಿ ಪ್ರದರ್ಶನ ಮಾಡಿ.
ಹ್ಞೂ
ತಾಲೂಕು ಕಚೇರಿ ಅಂದರೆ ಅವರಿಗೊಂದು ಸೇಫ್ ಪ್ರದೇಶ ಅದು, ಅಲ್ಲಿ ಪೊಲೀಸ್ ಬಂದೋಬಸ್ತ್ ಇರ್ತಿತ್ತು, ಎಲ್ಲ ಇರ್ತಿತ್ತು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರ ಫ್ಯಾಮಿಲಿಗಳಲ್ಲಿ ಇರ್ತಿದ್ರು. ನೀವು ಅಲ್ಲಿ ಬಂದು ನಮ್ಮ ಪ್ರದರ್ಶನ ಮಾಡಿ ಅಂಥೇಳಿ ಇವರಿಗೆ ಒಂದು ಆಹ್ವಾನ ಕೊಡ್ತಾರೆ. ಆದರೆ ಇದರಲ್ಲಿ ಏನಾಗಿತ್ತು, ಸಾಕಷ್ಟು ಜನ ಚಳುವಳಿಗಾರರು ಇದ್ದರು.
ಹ್ಞೂ ಅಲ್ಲ, ಒಂದು ಇಂಟ್ರಪ್ಟ್ ಮಾಡ್ತೇನೆ.
ಅವ್ರಿಗೆ ಬಂಧನದ
ಇಲ್ಲಿ ಅಂಕೋಲಪೇಟೆಯಲ್ಲಿ ಹಗರಣಗಳು ಯಾವ ರೀತಿ ನಡೀತಾ ಇತ್ತಲ್ಲ, ಅದೇ ರೀತಿಯಲ್ಲಿ ಬೆಳಂಬಾರದಲ್ಲೂ ನಡೀತಿತ್ತ? ಅದು ಅದೇ ದಿವಸ ನಡೀತಾ ಇತ್ತಾ?
ಇಲ್ಲ ಬೆಳಂಬರದಲ್ಲಿ ನಡೀತಾ ಇದ್ವು ಹಗರಣಗಳು.
ಹ್ಞೂ ಅಲ್ಲ, ಸುಗ್ಗಿ ಹಬ್ಬ ಕೊನೆಯಲ್ಲಿ ನಡೀತಾ ಇತ್ತು, ಅದು ನಡೀತಾ ಇತ್ತು.
ಹೋಳಿಯ ಮಾರನೇ ದಿನ ನಡೀತಾ ಇತ್ತು.
ಹಾಂ ಹಾಂ ಅದನ್ನು ನೋಡಿ ಇದು ಮಾಡಿದರು.
ಅದನ್ನು ನಮ್ಮಲ್ಲಿ ಪ್ರದರ್ಶನ ಮಾಡಿ ಅಂದಾಗ ಹೋಳಿ ದಿವಸ ಇವರು ಈಗ ಹಬ್ಬದ ದಿವಸ ಇಲ್ಲಿಂದ ಅಲ್ಲಿ ಹೋಗಿ ಮಾಡಲಿಕ್ಕೆ ಆಗೋದಿಲ್ಲ, ಊರಲ್ಲೇ ಮಾಡಬೇಕು, ಅದು ಪರಂಪರೆ.
ಹಾಂ ಹಾಂ ಸರಿ ಸರಿ. ಹ್ಞೂ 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 ಊರಲ್ಲಿ ಹಾಂ,
ಆದ್ದರಿಂದ ಹೋಳಿ ದಿವಸ ಒಂದು ದಿವಸ ಮೊದಲು ಬಂದು ನೀವು ಅಲ್ಲಿ ಪ್ರದರ್ಶನ ಮಾಡಿರಿ ಅಂತ ಇಲ್ಲಿ ನಡೀತಿತ್ತು.
ಮೊದಲು ಹೋಳಿ ಹಬ್ಬದ ದಿನ ಇಲ್ಲಿ ನಡೀತಿತ್ತು. ಹೋ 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 ಹಾಗೆ ಅದಕ್ಕಾಗಿ ಹೋಳಿ ಹಬ್ಬದ ಮೊದಲ ದಿನನೇ.
ಒಂದು ದಿವಸ ಅಲ್ಲಿ ನಡೀತದೆ ಈಗ. ಅಂದರೆ ನೀವು ಮೊದಲಿನ ದಿನ ಬಂದು, ಅಂದರೆ ಹೋಳಿಯ ಮಾರನೇ ದಿನ ಇಲ್ಲಿ ಹಗರಣ ಮಾಡಿ ನೆಕ್ಸ್ಟ್ ಡೇ ಹೋಗ್ಲಿಕ್ಕೆ ಆಗೋದಿಲ್ಲ, ತುರ ಇರೋದಿಲ್ಲ.
ಹಾಂ, ಈಗ ಪ್ರತಿ ವರ್ಷ. ಹಾಂ ಹೌದು.
ಕುಣಿಲಿಕ್ಕೆ.
ಹೌದು.
ಅದಕ್ಕಾಗಿ ಮೊದಲನೇ ದಿವಸ ಅಲ್ಲಿ ಬಂದು ಕುಣೀರಿ ಅಂತೇಳಿ ಆಹ್ವಾನ ಕೊಟ್ಟರು.
ಬ್ರಿಟಿಷ್ ಬರುವುದಕ್ಕಿಂತ ಪೂರ್ವದಲ್ಲಿ ಹೋಳಿ ಹಬ್ಬದ ದಿನವೇ ಇಲ್ಲಿ ಹಗರಣ ನಡೀತಿತ್ತು.
ಹಗರಣ ಇತ್ತು ಬ್ರಿಟಿಷ್ ಪೂರ್ವದಲ್ಲೇ ಅದು.
ಹಾಂ, ಹಗರಣ ನಡೀತಾ ಇತ್ತು ಇಲ್ಲಿ.
ಅದು ಸಾವಿರಾರು ವರ್ಷದ ಇತಿಹಾಸ.
ಹಾಂ, ಈಗ ಬ್ರಿಟಿಷರು ಬಂದ ನಂತರ, ಹಾಂ,
ಅದು ಯಾವಾಗಿಂದ ಶುರುವಾಯಿತು ಅನ್ನೋದಕ್ಕೆ ನಿರ್ದಿಷ್ಟ ದಾಖಲೆ ಇಲ್ಲ.
ಬ್ರಿಟಿಷರು ಬಂದ ನಂತರ ಹೋಳಿ ಹಬ್ಬದ ಮುಂದಿನ ದಿನ ಮಾಡಲಾಗ್ತದೆ ಹಗರಣ.
ಬ್ರಿಟಿಷರು ಬಂದ ಎಷ್ಟೋ ದಿವಸದ ನಂತರ ಅದು ಸುಮಾರು 1870ರ ದಶಕದಲ್ಲಿ ಅದು, ಅಂದರೆ ಇವತ್ತಿನ ಸಾಮಾನ್ಯ ಒಂದು 140 145 ವರ್ಷದ ಹಿಂದೆ ಆಹ್ವಾನಿಸ್ತಾರೆ.
ಹಾಂ ಸರ್ ಹೇಳ್ರಿ ಮುಂದೆ. ಹ್ಞೂ. ಆ ನಂತರ ಆಹ್ವಾನಿಸ್ತಾರೆ.
ಇವರಲ್ಲಿ ಹಾಲಕ್ಕಿಗಳಲ್ಲಿ ಕೂಡ ಸಾಕಷ್ಟು ಜನ ಚಳುವಳಿಗಾರರು ಇರ್ತಾರೆ, ಅವ್ರ ಮೇಲೆ ವಾರಂಟ್ ಇರ್ತದೆ, ಇಂಥದ್ದೆಲ್ಲ ಇರ್ತದೆ.
ಹ್ಞೂ
ಅವರು ಸುಗ್ಗಿ ಹಕ್ಕಾಗಿದ್ದರಿಂದ ಅವ್ರು ಪ್ರದರ್ಶನಕ್ಕೆ ಬಂದಿರ್ತಾರೆ.
ಹ್ಞೂ ಹ್ಞೂ
ಆವಾಗ ಇವರು ಬರಲಿಕ್ಕೆ ಒಪ್ಪದೇ ಇದ್ದಾಗ ಅವರು ಕೆಲವು ಷರತ್ತುಗಳನ್ನು ಹಾಕಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನಿಮಗೆ ಆ ದಿವಸ ಬಂದರೆ ಯಾವುದೇ ಕಟ್ಲೆಗಳನ್ನು ಹಾಕೋದಿಲ್ಲ,
ಅಂದರೆ ಇವ್ರು ಹೇಳಿರ್ತಾರೆ, ನಾವು ಇಂತಿಂಥ ಹಗರಣ ಮಾಡೋರು, ನಮ್ಗೆ ಯಾವ್ದು ಹೇಳಿರೋದಿಲ್ಲ.
ಹಾಗೇನು ಹೇಳಿರೋದಿಲ್ಲ. ಅಂದರೆ ಅಲ್ಲಿ ಬ್ರಿಟಿಷರ ವಿರುದ್ಧದ ಕೂಡ ಪ್ರತಿಭಟನೆಗಳಿರ್ತಿದ್ವು ಆ ಹಗರಣಗಳಲ್ಲಿ, ಅವರನ್ನು ಕೂಡ ವಿಡಂಬನೆ ಮಾಡ್ತಿದ್ರು.
ಹಾಂ ಹಾಂ. ವಿಡಂಬನೆ ಮಾಡ್ತಿದ್ರು,
ಆ ವೇಳೆಯಲ್ಲಿ ನೀವು ಏನೇ ಮಾಡಿದರೂ ನಾವು ನಿಮ್ಮ ಮೇಲೆ ಯಾವುದೇ ಕೇಸ್ ಹಾಕೋದಿಲ್ಲ, ನಿಮ್ಮನ್ನು ಬಂಧಿಸೋದಿಲ್ಲ.
ಕೇಸ್ ಹಾಕೋದಿಲ್ಲ. ಹಾಂ ಹಾಂ. ಬಂಧಿಸೋದಿಲ್ಲ.
ಆ ದಿವಸ ನಿಮಗೆ ಪೇಟೆಯಲ್ಲಿ ಪೂರ್ತಿ ಹಕ್ಕುಗಳು, ಲಾ ಆ್ಯಂಡ್ ಆರ್ಡರ್ ನಿಮ್ಮದು, ಬೆಳಂಬರದ ನಿಮ್ಮ ಊರುಗೌಡನೇ ಅಲ್ಲಿನ ಲಾ ಆ್ಯಂಡ್ ಆರ್ಡ್ರ್ ನಿರ್ವಹಣೆ ಮಾಡೋದು.
ಹಾಂ, ಅಂದರೆ ತಾಲೂಕಾ ದಂಡಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾನೆ.
ಆ ಒಂದು ದಿವಸಕ್ಕೆ ಅವರಿಗೆ ಅಧಿಕಾರಗಳನ್ನು ಕೊಟ್ಟು ಒಂದು ಅಗ್ರಿಮೆಂಟ್ ಲೆಟ್ರನ್ನು ಕೊಡ್ತಾರೆ, ಮತ್ತು ಅದನ್ನು ತಾಮ್ರಪಟದ ಮೇಲೆ ಬರೆದು ಕೊಡ್ತಾರೆ, ಅಂದರೆ ಶಾಶ್ವತವಾಗಿ ಇರಬೇಕು ಅಂತ ಅವರ ಒಂದು ಲಾಂಛನ ಇಟ್ಟು.
ಹ್ಞೂ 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 ಹ್ಞೂ.
ಹಾಗಾಗಿ ಈ ಸುಗ್ಗಿ ಇಲ್ಲಿನವ್ರದ್ದು ತಾಲೂಕು ಕಚೇರಿಗೆ ಹೋಯಿತು,
ಇಲ್ಲಿ ನಡೆಯುವ ಹಗರಣ ಅಲ್ಲಿ ಪೇಟೆಯಲ್ಲಿ ನಡೀತು.
ಅಲ್ಲಿ ನಡೀತದೆ.
ಅದಾದ ನಂತರ ಆ ತಾಮ್ರಪಟವನ್ನು ಕೊಟ್ಟ ನಂತರ ಬ್ರಿಟಿಷರು ವಸಾಹತು ಸಾಯಿ ಮುಗೀತು ಇಲ್ಲಿ. ಒಂದು 1947 ನಮ್ಮ ದೇಶಕ್ಕೆ ಸ್ವತಂತ್ರ ಬಂತು. ತದನಂತರನೂ ಹಾಗೇ ನಡ್ಕೊಂಡು ಬಂತ.
ಅದು ನಡ್ಕೊಂಬಂತು ಅದೇ ರೀತಿ.
ಹ್ಞೂ.
ಯಾಕೆಂದರೆ ಆವಾಗ ಏನಾಗಿತ್ತು, ಯಾರು ಇವರೊಟ್ಟಿಗೆ ಸುಗ್ಗಿಯಲ್ಲಿದ್ದರು ಅವರೇ ಅಧಿಕಾರದಲ್ಲಿ ಬಂದರು. ನಮ್ಮ ಇಲ್ಲಿನ ಒಂದು ಲೋಕಲ್ ಗೌರ್ಮೆಂಟ್ ಏನಿತ್ತು ಅವರಿಗೆಲ್ಲ ಸುಗ್ಗಿಯ ಪರಿಚಯ ಇತ್ತು.
ಹಾಂ.
ಸುಗ್ಗಿ ಜೊತೆಯಲ್ಲಿ ಅವರು ಮೊದಲು ಬ್ರಿಟಿಷರು ಮುಂದೆ ಹೋಗ್ತಾಯಿದ್ರು, ಅವರೇ ಅಧಿಕಾರದಲ್ಲಿದ್ದಾಗ ಅವರು ಆ ಪರಂಪರೆಯನ್ನು ಮುಂದುವರಿಸಿದ್ರು.
ಆ ನಂತರ ನಾನು ಕೇಳ್ಪಟ್ಟ ಹಾಗೆ ಸುಗ್ಗಿ ತಂಡಕ್ಕೆ ಬಹುಮಾನವಾಗಿ ಹಣದ ರೂಪದಲ್ಲಿ
ಅದು ಇತ್ತೀಚೆಗೆ ಅದು ಬಹುಮಾನ ಇದಕ್ಕೆಲ್ಲ ಒಂದು ಈಗ ಒಂದು 20 ವರ್ಷದ ಈ ಕಡೆ ಕೊಟ್ಟಿದ್ದು, ಅದು ಗೌರವ ಪ್ರತಿಯೊಂದು ಕಡೆ, ಅದು ಅವರೇ ಕೊಡೋದಲ್ಲ.
4 ಆಣೆ 8. ಹ್ಞೂ ಹ್ಞೂ
ಇವನ್ನು ಸುಗ್ಗಿ ಫಸ್ಟ್ ದಿವಸ ನೀವು ಹೇಳಿದ್ರಲ್ಲ, ಆವಾಗ ಬಂದಿ ಹಾಕಿದ ಮಾರನೇ ದಿವಸ ಬುದ್ಧಿವಂತರ ಮನೆಯಲ್ಲಿ, ಕೋಲ್ಕಾರರ ಮನೆಯಲ್ಲೆಲ್ಲ ಕುಣಿತು.
ಹ್ಞೂ ಹ್ಞೂ
ಯಾರದೇ ಮನೆಯಲ್ಲಿ ಸುಗ್ಗಿ ಕುಣಿದ್ರು, ಕುಣಿದ ಆದ ನಂತರ ಆ ಮನೆಯ ಯಜಮಾನ ಒಂದು ಹರಿವಾಣದಲ್ಲಿ ವೀಳ್ಯ ಪಟ್ಟಿ ಇಟ್ಟು ಒಂದು ಒಂದು ಅವನ ಸಾಮರ್ಥ್ಯಾನುಸಾರ ಒಂದು ಮೊತ್ತದ ಹಣವನ್ನು ಗೌರವವಾಗಿ ಕೊಡ್ತಾನೆ.
ಹ್ಞೂ. ಗೌರವಾರ್ಥವಾಗಿ
ಅದು ಇವತ್ತಿಗೂ ಬಂದಿದೆ.
ಕೊಡ್ತಾನೆ, ಬಂದಿದೆ. ಅದೇ ರೀತಿ ಅಲ್ಲಿ ತಹಸೀಲ್ದಾರ್ ಆಫೀಸಲ್ಲೂ ಕೊಡ್ತಾರೆ.
ಹಾಂ, ವೀಳ್ಯ ಪಟ್ಟಿ ಇಟ್ಟು ಅದ್ರ ಮೇಲೆ ಹಣ ಇಟ್ಟು ಕೊಡೋದು ಇವತ್ತಿಗೂ ಬಂದಿದೆ ಅದು.
ಆ ಪಟ್ಟದ ಕೆಳಗಡೆ ನಾವು ಒಂದು ಆನೆಯ ಒಂದು ಆಕೃತಿಯನ್ನು ಕಾಣ್ತೇವೆ, ಒಂದು ತಾಮ್ರದ ಪಟ್ಟದ ಕೆಳಗೆ. ಅದು ಯಾಕದು ಇದ್ದದ್ದು?
ಆ ತಾಮ್ರಪಟವನ್ನು ಏನು ಮಾಡಿದ್ದಾರೆ, ಅದು ಬಿದ್ದು ಹೋಗಿ ಎಲ್ಲೆಲ್ಲೋ ಬಿದ್ದು ಹೋಗಬಾರ್ದು ಅಂಥೇಳಿ ಅದೇನಿದೆ ಅದು ಖಡ್ಗದ ಒಂದು ಮಾದರಿ ಪ್ರತಿಕೃತಿ. ಅದು ಕಲ್ಯಾಣ ಚಾಲುಕ್ಯರ ಅವಧಿಯಿಂದ ಆ ಖಡ್ಗ ಪ್ರಚಲಿತಕ್ಕೆ ಬಂದಿದೆ ನಮಗೆ.
ಹಾಂ. ಹ್ಞೂ ಹ್ಞೂ.
ಆ ಖಡ್ಗ ಏನಂದರೆ ಒಳಗಡೆ ಮುಷ್ಟಿಲಿ ಇಲ್ಲಿ ಹಿಡುಕ್ತಾ ಇರ್ತದೆ, ಅದು ಇಲ್ಲಿ ಮೊಳಕೈವರೆಗೂ ಅದು ಮುಚ್ತದೆ, ಮುಂದಿಂದು ಖಡ್ಗ.
ಹೌದು, ಹೀಗೆ ಇಟ್ಕೊಂಡು. ಹ್ಞೂ ಹ್ಞೂ
ಈಗೇನು ಮಾಡಿದ್ದಾರೆ, ಅದು ನಮ್ಮ ಆಯುಧದ ಕಾನೂನುಗಳಿಗೆ ವಿರುದ್ಧವಾಗಿರೋದ್ರಿಂದ ಇವರು ಮರದಲ್ಲಿ ರೂಪಿಸ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅದು ಖಡ್ಗದ ಒಂದು ಪ್ರತಿಕೃತಿ, ಅದರ ಮುಷ್ಟಿಯ ಮೇಲ್ಗಡೆ ಆ ತಾಮ್ರಪಟವನ್ನು ಫಿಟ್ ಮಾಡಿದ್ದಾರೆ ಅದು.
ಮೇಲ್ಗಡೆ.
ಹಾಂ, ಅದಕ್ಕೆ ಅದು ಅಲಂಕಾರಿಕವಾಗಿ ಆನೆ ಮುಖವನ್ನು ಚಿತ್ರಿಸಿದ್ದಾರೆ.
ಹಾಂ ಹಾಂ
ಆನೆ ಮುಖ ಅದು ಖಡ್ಗದ ಮಾದರಿ ಅದು.
ಅಲಂಕಾರಿಕವಾಗಿ ಹಾಕಿದ್ದಾರೆ ಅಷ್ಟೇ, ಮತ್ತೇನಿಲ್ಲ, ವಿಶೇಷ ಏನಿಲ್ಲ. ಹ್ಞೂ ಖಡ್ಗದ ಮಾದರಿ. ಅದಾದ ನಂತರ ಲಾಸ್ಟ್ ಪಟ ಹೊಡಿತಾರೆ ಅದು.
ಅದೇ ಪಟ ಪಟ ಹೊಡೆಯೋದೇನೈತೆ ಆ ಖಡ್ಗದ ಅದು ಆ ಪಟ ಹೊಡೆಯೋದಂತಾರೆ.
ಹಾಂ
ಅದ್ರ ಮೇಲೆ ಪಟ ಇದ್ರಿಂದ ಅದು ಪಟ ಹೊಡೆಯೋದು ಅಂತಾರೆ.
ಹಾಂ ಹಾಂ
ಆ ಪಟ ಹೊಡೆಯೋದಂದರೆ ನೀವು ನಮಗೆ ಈ ರೀತಿ ತಾಮ್ರಪಟದ ಒಂದು ಆಹ್ವಾನ ಇಟ್ಟಿದ್ದೀರಿ ಅಂಥೇಳಿ, ಈಗ ನೀವು ಗವರ್ನರು ಬೆಂಗಳೂರಲ್ಲಿ ರಾಜಭವನದಲ್ಲಿ ಒಂದು ಔತಣಕೂಟ ಮಾಡಿದ್ರೆ ನಿಮಗೊಂದು ಆಹ್ವಾನ ಪತ್ರಿಕೆ ಬಂದಿರ್ತದೆ.
ಹಾಂ
ಆದರೆ ನೀವು ಈಗಲೂ ಆಹ್ವಾನ ಪತ್ರಿಕೆ ತೋರಿಸದೇ ಇದ್ದರೆ ನಿಮ್ಗೆ ರಾಜಭವನದೊಳಗೆ ಬಿಡೋದಿಲ್ಲ.
ಹೌದು.
ನೀವು ಅಲ್ಲಿ ಆರಂಭದಲ್ಲಿ ಆಮಂತ್ರಣ ಪತ್ರಿಕೆ ತೋರಿಸ್ಬೇಕು.
ಹೋ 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 ಹಾಂ ಹಾಂ ಹೌದೌದು ಹೌದು ಹೌದು.
ಆ ರೀತಿಯಲ್ಲಿ ಇವರು ನೀವು ನಮಗೆ ಆಮಂತ್ರಣ ಇಟ್ಟಿದ್ರಿಂದ ನಾವು ಬಂದಿದ್ದೇವೆ ಅಂತೇಳಿ ಆ ತಾಮ್ರಪಟವನ್ನು ತೋರಿಸ್ತಾರೆ.
ಹ್ಞೂ ಹ್ಞೂ
ಅದೇ ಪಟ ಹೊಡೆಯುವ ಪದ್ಧತಿ.
ಹೋ ಹೋ ಹೊಸದವರಿಗೆ, ದಂಡಾಧಿಕಾರಿಗೆ.
ಅದನ್ನು ತೋರಿಸುವಾಗ ಅವನು ಆ ಖಡ್ಗ ಜಳಪಿಸಿದ ರೀತಿಯಲ್ಲಿ ಕೆಲವು ಆ್ಯಕ್ಷನ್ಗಳನ್ನು ಮಾಡಿ ಆ ನಂತರ ಅದನ್ನು ಈಗ ತೋರಿಸ್ತಾನೆ.
ಹಾಂ ಹಾಂ
ಖಡ್ಗ ಹಾಂ, ನಿಮ್ಮ ತಾಮ್ರಪತ್ರ ಅನುಮತಿ ನಮಗಿದೆ ಅಂಥೇಳಿ, ಆಮಂತ್ರಣ ಇದರಿಂದ ನಾವು ಬಂದಿದ್ದೇವೆ ಅಂತ ಹೇಳೋದು.
ಹಾಂ ಹಾಂ ಖಡ್ಗ ತೋರಿಸಿ ನೀವು ಅನುಮತಿ ಕೊಟ್ರಿ ಅಂದ್ಕೊಂಡು. ಹಾಂ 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 ಹೌದು, ಕರೆದು.
ಕರೀದೇ ಬರಲಿಲ್ಲ, ನೀವು ಕರೆದ್ರಿಂದ ನಾವು ಬಂದಿದ್ದೇವೆ.
ಹಾಂ ಹಾಂ ಸರಿ ಸರಿ. ಅದಾದ ನಂತರ ಈಗ ಕೆಲವೊಂದು ಘಟನೆಗಳನ್ನು ಆಗಿದ್ದನ್ನು ಕೇಳಿದ್ದೇನೆ ಈ ಹಗರಣದ ಸಮಯದಲ್ಲಿ ನಮ್ಮ ಪೂರ್ವಜರಿಂದ. ಈ ಹಗರಣ ನಡೆಯಬೇಕಾದ್ರೆ ಕೆಲವರು ಅಡ್ಡಿಪಡಿಸಿದ್ದು ಉಂಟು ಅಂತ ನಾನು ಕೇಳಿದ್ದೆ.
ಹಾಂ, ಅದು ನಾನು ಕೇಳಿದ್ದೆ ಕೂಡ. ಯಾಕಂದರೆ ಅದು ನಾನು ಹುಟ್ಟೋಕ್ಕಿಂತ ಮೊದಲು ನಡೆದ ಘಟನೆಗಳು.
ಹ್ಞೂ ಹಾಂ ಹಾಂ
ನಮ್ಮ ತಂದೆಯವರು ನಮ್ಮ ಅಜ್ಜ ಎಲ್ಲ ಹೇಳಿದ್ದು ಕೇಳಿದ್ದೇನೆ.
ಹಾಂ
ಯಾರೋ ಒಬ್ಬರು ಹೊಸದಾಗಿ ಒಬ್ಬ PSI ಬಂದಿದ್ದಂತೆ.
ಹ್ಞೂ ಯಾವಾಗ ಅದು?
ಆವಾಗಂದರೆ ಪೊಲೀಸ್ ಆಫೀಸು ಇಲ್ಲ, ಅದಕ್ಕೂ ಮೊದಲು 60 ಅಥವಾ 70ರ ದಶಕದಲ್ಲಿ ಇರಬೇಕು.
80ರ ದಶಕದಲ್ಲಿ ಮೊದಲು. ಹಾಂ
ಆವಾಗ ತಹಶೀಲ್ದಾರ್ ಆಫೀಸು ಮತ್ತು ಪೊಲೀಸ್ ಸ್ಟೇಷನು ಒಂದೇ ಕಡೆ ಇತ್ತು.
ಹ್ಞೂ ಹೌದು.
ಆ ಪೊಲೀಸ್ ಅಧಿಕಾರಿ ಸ್ವಲ್ಪ ಗಟ್ಟಿ ಪೊಲೀಸ್ ಅಧಿಕಾರಿಯಾಗಿದ್ದಂತೆ.
ಹ್ಞೂ
ಅವನಿಗೆ ಸ್ವಲ್ಪ ಹೆಸರಿತ್ತು, ತನಿಖೆಯಲ್ಲೆಲ್ಲ ಮುಂಚೂಣಿಲಿದ್ದ, ಹೀಗಿದ್ದ.
ಹ್ಞೂ
ಅವನು ಸ್ವಲ್ಪ ದರ್ಪನೂ ಇತ್ತು.
ಹ್ಞೂ
ಅವನು ಆ ಗೇಟನ್ನು ಕ್ಲೋಸ್ ಮಾಡಿ, ಇಲ್ಲ ನಿಮಗೆ ಏನೇ ಇದ್ದರೂ ನಾನು ಬಿಡೋದಿಲ್ಲ ಒಳಗಡೆ, ನೀವು ಇದೆಲ್ಲ ವಿಡಂಬನಾತ್ಮಕವಾಗಿ ತಂದಿದ್ದನ್ನು ಕಚೇರಿ ಎದುರು ಪ್ರದರ್ಶನಕ್ಕೆ ಬಿಡೋದಿಲ್ಲ ಅಂತೇಳಿ ಹಠ ಮಾಡಿ ಒಂದು ಗೇಟ್ ಹಾಕ್ತಾನಂತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಸುಗ್ಗಿ ತಂಡದವರು ಅದನ್ನು ಹಿಂದಿನ ಒಂದು ಪರಾರ್ ಪತ್ರದ ಪ್ರಕಾರ ಆ ದಿವಸ ಸಂಪೂರ್ಣ ಅಧಿಕಾರ ಇದೆ ಅನ್ನೋದ್ರ ಮೇಲೆ ಆ ಗೇಟ್ ಮುರಿದು ಒಳಗೆ ಹೋಗಿ ತಹಶೀಲ್ದಾರ್ ಎದುರಿಗೆ ಆ ಸುಗ್ಗಿ ಕುಣಿತವನ್ನು ಪ್ರದರ್ಶನ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವನು ಸ್ವಯಂ ಪ್ರೇರಿತವಾಗಿ FIR ಹಾಕ್ತಾನಂತೆ, ಕೋರ್ಟಿಗೆ ಹಾಕ್ತಾನಂತೆ.
ಹೋ ಹೋ, FIR ಹಾಕ್ತಾನೆ. ಹಾಂ ಹಾಂ
ಆಮೇಲೆ ಕೋರ್ಟಲ್ಲಿ ವಿಚಾರಣೆ ಆದಾಗ ಅದು ಇಲ್ಲ, ಅವರಿಗೆ ಹಕ್ಕಿದ್ರಿಂದ ಅವರು ಮಾಡಿದ ಸಹಜ ಇದೆ, ಮತ್ತು ನೀವು ಅಡ್ಡಿಪಡಿಸಬಾರ್ದಿತ್ತು, ಇನ್ಮೇಲೆ ಆ ರೀತಿ ಆಗಬಾರ್ದು, ಆಹ್ವಾನ ಕೊಟ್ಟಾಗ, ವ್ಯವಸ್ಥೆ ಆಹ್ವಾನ ಕೊಟ್ಟಾಗ ನೀವು ಹಾಂ ಅದು ಆಮಂತ್ರಣ ಇರೋದ್ರಿಂದ ಅದು ಪರಂಪರಾಗತವಾಗಿ ನಡೆಯುವಂಥದ್ದು ಅಂಥೇಳಿ ಆ ಕೇಸನ್ನು ವಜಾ ಮಾಡ್ತಾರೆ ಅವರು.
ಹ್ಞೂ ಅಂದರೆ ತಾಮ್ರಪಟ್ಟನೇ ಆಧಾರವಾಗಿತ್ತು. ಹ್ಞೂ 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 ಹ್ಞೂ
ಮತ್ತು ಅದು ಯಥಾ ಪ್ರಕಾರ ಮುಂದುವರಿತದೆ.
ಮುಂದುವರಿಯಿತು. ಈಗ ನಾವು ಇದನ್ನು ನೋಡಿದಾಗ, ಆ ಪಟವನ್ನು ನೋಡಿದಾಗ ಅಲ್ಲಿ ಕರ್ನಾಟಕ ಸರ್ಕಾರ ಅಂತ ಬರ್ತಿದೆ, ಬ್ರಿಟಿಷ್ ಸರ್ಕಾರದ ಒಂದೇನು ಕಾಣಿಸ್ತಾ ಇಲ್ಲ, ಅದೇನದು ಅಂತ.
ಅಲ್ಲ, ಅದು ಏನಾಯಿತು ಅಂದರೆ ಆ ಹಿಂದೆ ಬ್ರಿಟಿಷ್ ಲಾಂಛನ ಇತ್ತು, ಅದು ವಿಕ್ಟೋರಿಯಾ ಗೌರ್ಮೆಂಟಿನ ಲಾಂಛನ ಇತ್ತು. ಅದು ಆ ಟೈಮಲ್ಲಿ ವಿಕ್ಟೋರಿಯಾ ರಾಣಿ ಪೀರಿಯಡಲ್ಲಿ ಇವರಿಗೆ ಇಶ್ಯೂ ಮಾಡಿದ್ರಿಂದ ಆ ಪಟದ ಮೇಲೆ ಬ್ರಿಟಿಷ್ ಲಾಂಛನ ಇತ್ತು.
ಹ್ಞೂ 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 ಆ ತಾಮ್ರಪಟ. ಹಾಂ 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 ಹ್ಞೂ
ಅದು ಕೆಲವು ವರ್ಷ ಸ್ವಾತಂತ್ರ್ಯ ನಂತರನೂ ಕೆಲವು ವರ್ಷ ನಡ್ಕೊಂಬಂದರು, ಏನೋ 61 ಇರ್ಬೇಕು ಮೋಸ್ಟ್ಲಿ.
ಹ್ಞೂ
ಆ ವೇಳೆಯಲ್ಲಿ ಯಾರೋ ಅದು ಯಾರಿಗೋ ಅದು ಭಾವನೆ ಬಂತು, ಅದು ಸರ್ಕಾರದ ಮಟ್ಟದಲ್ಲಿ ಬಂತೋ ಸ್ಥಳೀಯ ಮಟ್ಟದಲ್ಲಿ ಬಂತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅಂದರೆ ಬ್ರಿಟಿಷರ ಲಾಂಛನ ಈಗಲೂ ಪ್ರದರ್ಶನ ಮಾಡಬೇಕು ಸ್ವತಂತ್ರ ಭಾರತದಲ್ಲಿ ಅಂಥೇಳಿ.
ಹ್ಞೂ ಹ್ಞೂ
ಆ ವೇಳೆ ಅದು ಕರ್ನಾಟಕ ಸರ್ಕಾರದ ಗಮನಕ್ಕೆ ಬಂದು ಕರ್ನಾಟಕ ಸರ್ಕಾರ ಅದನ್ನು ಆ ಬ್ರಿಟಿಷ್ ಲಾಂಛನ ಇರೋ ಜಾಗದಲ್ಲಿ ತನ್ನ ಲಾಂಛನ ಹಾಕಿ ಹೊಸ ತಾಮ್ರಪಟವನ್ನು ಮಾಡಿಕೊಡ್ತದೆ.
ಹೌದು, ಈಗ ನಾವು ನೋಡ್ತೇವೆ ಇದ್ದೇವೆ ಅದೇ ನೋಡಿ.
ಹಾಂ, ಅಂದರೆ ಈಗಿನ ಸರ್ಕಾರನೇ ಅದು. ಆವಾಗ ಅದಕ್ಕೆ ಹಳೆ ಸರ್ಕಾರದ ಆ ಸರ್ಕಾರ ಇರಲಿಲ್ಲ ಅಲ್ವಾ, ಆದ್ದರಿಂದ ಈಗ ಪ್ರಸ್ತುತದಲ್ಲಿರೋ ಸರ್ಕಾರದ ಮಾನ್ಯತೆ ಅದಕ್ಕೆ ಬಂತು.
ಹ್ಞೂ
ಅದನ್ನು ಒಂದು ರೀತಿ ರಿನ್ಯೂವಲ್ ಮಾಡಿಕೊಟ್ಟ ಹಾಗೆ ಈ
ಬಂತು, ರಿನ್ಯೂವಲ್ ಮಾಡ್ದಂಗೆ. ಈಗ ಹಿಂದಿನ ಬ್ರಿಟಿಷ್ ಸರ್ಕಾರ ಏನು ಅಧಿಕಾರಗಳನ್ನು ಕೊಟ್ಟಿದೆ ಅದೇ ಅಧಿಕಾರಿಗಳು ಈಗ
ಕೊಟ್ಟಿತ್ತು. ಹಾಂ, ಅದು ಅದೇ ರೀತಿ ಬರೆದಿದ್ದಾರೆ. ಬ್ರಿಟಿಷ್ ತಹಶೀಲ್ದಾರರು ಕೊಟ್ಟಿದ್ದನ್ನು ಮುಂದುವರಿಕೆಯಾಗಿ ಅದು ಕೊಟ್ಟಿದ್ದಾರೆ.
ಮುಂದುವರಿಕೆ ಆಗಿದೆ ಅಂತ ಕೊಟ್ಟಿದ್ದಾರೆ.
ಅವರಿಂದ ಆಹ್ವಾನ ಪಡೆದಿದ್ದು ನೀವು ಅದೇ ರೀತಿ ಬಂದು ಹೋಗಲಿಕ್ಕೆ ನಿಮಗೆ ವಿನಂತಿ ಇದೆ ಅಂಥೇಳಿ.
ಮೊದಲೆಲ್ಲ ಚಕ್ಕಡಿ ಗಾಡಿಯಲ್ಲಿ ಹಗರಣಗಳು ನಡೀತಿತ್ತು, ಇರಲಿಲ್ಲ.
ಹಾಂ, ಆವಾಗಲೇ ವಾಹನಗಳಿರಲಿಲ್ಲ, ಚಕಡಿ ಗಾಡಿಯಲ್ಲಿದ್ದರು.
ಹಾಂ,
ಅದು ಹಕ್ಕು ಕೂಡ ಇದೆ. ಈ ಆಗೇರ್ ಸಮುದಾಯದವರು, ಬೆಳಂಬರದ ಆಗೇರ್ ಸಮುದಾಯದವರು ಆ ಚಕಡಿ ಗಾಡಿಯನ್ನು ಎಳ್ಕೊಂಡು ಹೋಗೋರು ಮೊದಲು, ಭಾಳ ಹಿಂದೆ ಅಂತೆ ಅವ್ರದ್ದು ಹಕ್ಕಾಗಿದ್ದು.
ಹೋ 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 ಹಾಂ, ಹಗರಣದಲ್ಲಿ. ಹಾಂ ಹಾಂ ಹಾಂ,
ಈಗ ಚಕಡಿ ಗಾಡಿಗಳೇ ಹೋದ್ವಲ್ಲ, ಈಗೆಲ್ಲ ರಿಕ್ಷಾಗಳು ಟ್ರ್ಯಾಕ್ಟರ್ಗಳು ಬಂದು ಸಹಜವಾಗಿ ಅದು ಯಂತ್ರಚಾಲಿತದಲ್ಲಿ ಈಗ ನಡೀತಾ ಇದೆ. ಈಗ ಚಕಡಿ ಗಾಡಿಗಳೇ ಇಲ್ಲ, ಬೇಕೆಂದರೂ ಚಕಡಿ ಗಾಡಿಗಳಿಲ್ಲ.
ಯಂತ್ರಚಾಲಿತ ಹಾಂ, ಇಂದಿನ ಪರಿಸ್ಥಿತಿಗೆ ತಕ್ಕಂತೆ ಹೋಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ.
ಬದಲಾವಣೆ ಆಗಿದೆ.